ಸಿನಿಮಾ ಸೆನ್ಸಾರ್ ಆಗಿ ರೆಡಿ ಆಗಿತ್ತು, ರಿಲೀಸ್ ಆಗಿಲ್ಲ ಸಿನಿಮಾ.
ಓಕೆ. ಹ್ಮ್.
ಅವರು ತುಂಬಾ ಕಡೆ ಎಲ್ಲಾದ್ರೂ ಡಿಸ್ಕಷನ್ಸ್ಗೆ ಯಾರಾದ್ರೂ ಬೇಕಂದ್ರೆ ನಮ್ಮನ್ನ ಕಳ್ಸಿಕೊಡ್ತಾ ಇದ್ರು.
ಹ್ಮ್.
ಮಹೇಂದ್ರ ಅವ್ರ ಜೊತೆ ಆಗ್ಲಿ, ಶಿವಮಣಿ ಅವ್ರ ಜೊತೆ ಆಗ್ಲಿ, ಹುಡುಗನ ಕರ್ಕೊಂಡು ಹೋಗು, ramyakrishna Bangalore ಬರ್ತಾ ಇದಾರೆ, ಒಂದು ಲೆವೆನ್ ಟ್ವೆಲ್ ಡೇಸ್ ಡೇಟ್ ಸಿಗ್ಬೋದು, ನಾಳೆ ಬೆಳಗ್ಗೆ ನರೇಶನ್ ಕೇಳ್ಬೋದು, ನಾ ಚೂರು ರೆಡಿಯಾಗಿ ಬರ್ತೀನಿ ಅಂತ ಹೇಳಿ ಸುಳ್ಳು ಹೇಳ್ಬಿಟ್ಟು ಬಂದಿರೋದು.
ಹ್ಮ್. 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 ಓಕೆ.
ಕತೆನೇ ಇಲ್ಲ ಇಲ್ಲ ನನ್ನ ಹತ್ರ.
ಹಾ, ಹಾ.
ಪುಟ್ಟಣ್ಣ ಕಣಗಾಲ್ ಅವರು ಆದ್ಮೇಲೆ ಸೆಕ್ಸ್ನ ಇಷ್ಟು ಒಂದು ಪೊಯಿಟಿಕ್ ಆಗಿ ತೋರಿಸು ಒಬ್ಬ ಡೈರೆಕ್ಟರ್ ಅಂದ್ರೆ Dayal Padmanabhan ಅಂತ ಬರ್ದಿದ್ರು. ನನ್ನ ಲೈಫಲ್ಲಿ ಎರಡೇ ಎರಡು ಸಿನಿಮಾ ರಾಂಗ್ ಚಾಯ್ಸ್ ಅಂತ ನಾನು ಹೇಳ್ತೀನಿ. ರಾಕ್ಲೈನ್ ಅವ್ರು ಬಂದು ನನಗೆ ಏನಪ್ಪ ರೆಮ್ಯುನರೇಷನ್ ಅಂತ ಕೇಳಿದೆ. ಸರ್ ರೆಮ್ಯುನರೇಷನ್ ಆಮೇಲೆ ಕೊಡಿ ಸರ್, ಏನಿಲ್ಲ, ಒಂದು ಕಾರ್ ತಗೋಬೇಕು ಸರ್ ನಾನು ಅಂತ ಹೇಳಿದೆ. ನಾಲ್ಕು ಲಕ್ಷ ರೂಪಾಯಿ ಕೊಟ್ರು ಆ ಟೈಮಲ್ಲಿ. ಮೇನಕಾ ಥಿಯೇಟರ್ ಅಲ್ಲಿ ಜನರಲ್ ನಿಮ್ಗೆ ಗೊತ್ತು ಕನ್ನಡ ಸಿನಿಮಾ ಜಾಸ್ತಿ ರಿಲೀಸ್ ಆಗಲ್ಲ, ಆ ಥಿಯೇಟರ್ ಅಲ್ಲಿ ರಿಲೀಸ್.
ಹೌದು, ಹೌದು.
ಒಂದು ಅಲ್ಲಿ ಡೌನ್ ಫಾಲ್ ಶುರುವಾಯ್ತು. ಏನ್ ಮಾಡೋದು ಗೊತ್ತಾಗ್ಲಿಲ್ಲ, ನೆಕ್ಸ್ಟ್ ಸಿನಿಮಾಗಳಿರ್ಲಿಲ್ಲ.
ನಿಮ್ಮ ನಿರ್ದೇಶನದ ಜರ್ನಿ ಓಕೆ ಸರ್ ಓಕೆ.
ಹ್ಮ್
ಆ ಸಿನಿಮಾ ಲೇಟಾಗಿ ರಿಲೀಸ್ ಆಗುತ್ತೆ ಅಂತ ಹೇಳಿದ್ರಿ. ba baro rasika ಸೊ ನಿಮ್ಮ ಫಸ್ಟ್ ಜರ್ನಿ ಹೇಗಾಯ್ತು ಆ ಸಿನಿಮಾ?
ಹಾ ಹಾ
ಆ ಟೈಮ್ಗೆ ಸುನೀಲ್ಗೆ ಒಂದು ದೊಡ್ಡ ಬ್ರೇಕ್ ಕೊಟ್ಟಂತ ಹೀರೋ ಆಗಿ ನೀವು ಅವ್ರನ್ನ ಲಾಂಚ್ ಮಾಡಿ
ಬ್ರೇಕ್. ಹೌದು ಹೌದು ಹೌದು. ಅದಕ್ಕೆ ಮುಂಚೆ ಅವ್ರು ಬಂದು ಮೇಲೆ ಎಕ್ಸ್ಕ್ಯೂಸ್ ಮೀ ಮಾತ್ರ ಮಾಡಿದ್ರು, ಅದು dual hero, ಅದು ಅವಾಗ ಮಾಡಿದ್ದು ba baro rasika.
ಎಕ್ಸ್ಕ್ಯೂಸ್ ಮೀ ಮಾಡಿದ್ರು, solo dual hero, solo hero ಆಗಿ first ಸಿನಿಮಾ.
ಹೌದು.
ಸೊ ಹೇ ಹೇಗಾಯ್ತು ಅದು?
ಅದು ಏನಾಯ್ತು ಅಂದ್ರೆ, ನಾನು ಬಾ ಓಕೆ ಸರ್ ಓಕೆ ಆಗಿ ಸಿನಿಮಾ ಸೆನ್ಸಾರ್ ಆಗಿ ರೆಡಿ ಆಗಿತ್ತು, ರಿಲೀಸ್ ಆಗಿಲ್ಲ ಸಿನಿಮಾ.
ಓಕೆ. ಹ್ಮ್.
ಆ ಟೈಮಲ್ಲಿ ಸರಿ ರೈಟರ್ ಆಗಿ ನಮ್ದು ಒರಿಜಿನಲ್ ಥಾಟ್ ಪ್ರಾಸೆಸ್ ಬಂದು I want to become a writer.
Okay.
So ನಾನು ಶಶಾಂಕ್ ಆಕ್ಟರ್ ಮೋಹನ್ ಇದಾರಲ್ಲ, ಇವರೆಲ್ಲ ನಮ್ಮ hamsalekha ಅವ್ರ ಸ್ಕೂಲು, ನಾವೆಲ್ಲ ಶಿಷ್ಯಂದ್ರು.
ಹ್ಮ್. ಹ್ಮ್. ಹ್ಮ್.
ಹೋಗಿ ಬೆಳಗ್ಗೆ ಆದ್ರೆ ಅಲ್ಲಿ ಹೋಗಿ ಕೂತ್ಕೊಳ್ಳೋದು, ನೈಟ್ ತನಕ ಅವ್ರ ಜೊತೆನೇ ಇರೋದು, ಬೇರೆ ಬೇರೆ ಡಿಸ್ಕ ಸ್ಕ್ರಿಪ್ಟ್ನ ಡಿಸ್ಕಸ್ ಮಾಡೋದು, ಬರೋದು.
ಹ್ಮ್. ಹ್ಮ್.
ಅವರು ತುಂಬ ಕಡೆ ಎಲ್ಲಾದ್ರೂ ಡಿಸ್ಕಷನ್ಸ್ಗೆ ಯಾರಾದ್ರೂ ಬೇಕಂದ್ರೆ ನಮ್ಮನ್ನ ಕಳ್ಸಿಕೊಡ್ತಾ ಇದ್ರು.
ಹ್ಮ್.
ಮಹೇಂದ್ರ ಅವ್ರ ಜೊತೆ ಆಗ್ಲಿ, ಶಿವಮಣಿ ಅವ್ರ ಜೊತೆ ಆಗ್ಲಿ, ಹುಡುಗನ ಕರ್ಕೊಂಡು ಹೋಗು, ಹೋಗಿ ಡಿಸ್ಕಷನ್ ಕೂತ್ಕೊಳ್ತಾನೆ ಈ ಥರ.
ಹ್ಮ್.
ಆ ಟೈಮಲ್ಲಿ ನಾನು ಶಶಾಂಕ್ ಎಲ್ಲ ತುಂಬ ವೆರಿ ಕ್ಲೋಸ್ ಫ್ರೆಂಡ್ಸ್.
ಹ್ಮ್.
ಶಶಾಂಕ್ ಅಲ್ಲಿದೆ ಡೈರೆಕ್ಟರ್ ಆಗಿಲ್ಲ, ನಾನೇ ಶಶಾಂಕ್ ನನಗಿಂತ ಸೀನಿಯರ್ ಆಗಿದ್ರು ನಾನೇ ಫಸ್ಟ್ ಡೈರೆಕ್ಟ್ ಮಾಡಿದ್ದು, ಶಶಾಂಕ್ ಅಲ್ಲ.
ಕರೆಕ್ಟ್. ಅವರು ಟೂ ತೌಸಂಡ್ ಸಿಕ್ಸ್ ಅನ್ಸುತ್ತೆ.
ಸಿಕ್ಸ್ ಅಲ್ಲಿ ಮಾಡಿದ್ದು.
ಹ್ಮ್.
ಅದಕ್ಕೆ ಮುಂಚೆ ಏನಾಯ್ತು, ಶಶಾಂಕ್ ಬಂದು ನನ್ನನ್ನು ರೈಟರ್ ಆಗಿ, ಅಂದ್ರೆ ಅವ್ರದ್ದು ಕತೆ ಸ್ಕ್ರೀನ್ ಪ್ಲೇಗೋಸ್ಕರ ನನ್ನನ್ನು ಒಂದು ಕಡೆ ಕರ್ಕೊಂಡು ಹೋದ್ರು.
ಹ್ಮ್. ಓಕೆ.
ಕರ್ಕೊಂಡು ಹೋದ್ರು ಒಂದು ಟೆನ್ ಡೇಸ್ ಸ್ಕ್ರೀನ್ ಪ್ಲೇ ಎಲ್ಲ ಆಯಿತು.
ಹ್ಮ್ ಹ್ಮ್.
ಆಗಿ ಯಾವಾಗ ಶೂಟಿಂಗ್ ಮಾಡೋಣ ಏನು ಡಿಸ್ಕಷನ್ ಬರುವಾಗ ಆ ಪ್ರೊಡ್ಯೂಸರ್ ಸಾಯಿ ರೆಡ್ಡಿ ಇಂಥ ಪ್ರೊಡ್ಯೂಸರ್, ba baro rasika producer ಏನು ಮಾಡಿದ್ರು, ಈ ಥರ ನಾವು ಬಂದು ಒಂದು ಕ್ಯಾಂಪೇನ್ ಮಾಡ್ತಾ ಇದೀವಿ ಇಲ್ಲಿ, ನಮ್ಮ ಅವರು ಬಿಲ್ಡರ್ ಇದು, ಆ ಕ್ಯಾಂಪೇನ್ ಶೂಟ್ಗೋಸ್ಕರ ಒಂದಷ್ಟು ವಿಷಯಗಳಿಗೋಸ್ಕರ ramyakrishna Bangalore ಬರ್ತಾ ಇದ್ದಾರೆ, ಒಂದು ಲೆವೆನ್ ಟ್ವೆಲ್ ಡೇಸ್ ಡೇಟ್ ಸಿಗ್ಬೋದು, ಬೇಕಾದ್ರೆ ನಾವು ಅವ್ರು ಟೂ ತ್ರೀ ಡೇಸ್ ಕೆಲಸ ಇದೆ, ನಾವು ಇನ್ನೊಂದು ಒಂದು ವಾರ ಎಕ್ಸ್ಟೆಂಡ್ ಮಾಡಿ ಲೆವೆನ್ ಟ್ವೆಲ್ ಡೇಸ್ ತೊಗೋಬೋದು, ramyakrishnan ಸೂಟ್ ಆಗೋ ಥರ ಏನೋ ಕತೆ ಇದೆಯಾ ಅಂತ ಕೇಳಿದ್ರು.
ಹ್ಮ್. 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 ಓಕೆ.
ಹಾನೆಸ್ಟ್ಲಿ ಆ ಶಶಾಂಕ್ ಏನು ಹೇಳಿದ್ರು, ಇವ್ರು ಸರ್ ಸರ್ ಇವರು ಸ್ಟೋರಿ ಮಿಷಿನ್ ಸರ್ ಇವರು, ಹ್ಞೂ ಅಂದ್ರೆ ಒಂದು ಕತೆ ಹೇಳ್ಬಿಡ್ತಾರೆ ಇವರು, ಇವ್ರ ಹತ್ರ ಕೇಳಿ ಅಂತ ಹೇಳಿದ್ರು.
ಹ್ಮ್. ಓಕೆ.
ಹಾನೆಸ್ಟ್ಲಿ ನನ್ನ ಹತ್ರ ಆ ಥರ ಟೈಮ್ ಸ್ಟೋರಿ ಇಲ್ಲ, ಇಲ್ವೇ ಇಲ್ಲ.
ಇರಲೇ ಇಲ್ಲ.
ನಾನು ಏನು ಹೇಳಿದೆ ಗೊತ್ತಾ, ಸರ್ ನನ್ನ ಹತ್ರ ಸ್ಟೋರಿ ರೆಡಿ ಇದೆ, ನಾಳೆ ಬೆಳಗ್ಗೆ ನೀವು ನರೇಷನ್ ಕೇಳ್ಬೋದು, ನಾನು ಚೂರು ರೆಡಿಯಾಗಿ ಬರ್ತೀನಿ ಅಂತ ಹೇಳಿ ಸುಳ್ಳು ಹೇಳ್ಬಿಟ್ಟು ಬಂದಿರೋದು.
ಹಾ. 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 ಓಕೆ.
ಕತೆನೇ ಇಲ್ಲ ಇಲ್ಲ ನನ್ನ ಹತ್ರ.
ಹಾಂ ಹಾಂ ಹಾಂ.
ಅಷ್ಟರೊಳಗೆ ಏನು ಮಾಡೋದು, ಈ ಈ ಈ ವಿಷಯ ನಡೆಯುವಾಗ around four thirty five o'clock.
Okay.
So next day ಬೆಳಗ್ಗೆ ನಾನು ಒಂದು ಟ್ವೆಲ್ ಓ ಕ್ಲಾಕ್ ಏನೋ eleven o'clock twelve o'clock narration ಅಂತ ಅವ್ರಿಗೆ ಹೇಳ್ಬಿಟ್ಟು ಬಂದ್ಬಿಟ್ಟಿದ್ದೀನಿ.
ಹಾಂ ಹಾಂ
ಮನೆಗೆ ಬರ್ತೀನಿ, ಶಶಾಂಕ್ ಹತ್ರ ಏನು ಕತೆ ಇದೆಯಾ ಅಂತ ಕೇಳಿದ್ರು. ಇಲ್ಲ ಶಶಾಂಕ್, ನೋಡೋಣ ಮನೆಗೆ ಹೋಗ್ತೀನಿ, ಏನೋ ಒಂದು ಯೋಚನೆ ಮಾಡ್ತೀನಿ ಅಂತ ಹೇಳಿ ಯಾವುದೋ ಒಂದು ಟ್ರಾವೆಲಲ್ಲಿ, ಒಂದು ಬಸ್ ಟ್ರಾವೆಲಲ್ಲಿ ನಾನು ನಮ್ಮ ಮನೆಯವರು ಹೋಗುವಾಗ ಒಂದು ಶಾರ್ಟ್ ಸ್ಟೋರಿ ಓದಿದ್ದೆ.
ಹಾಂ. ಓಕೆ.
ಅದರಲ್ಲಿ ಆ ಎಂಡ್ ಟೂ ಲೈನ್ಸ್ ತುಂಬ ಇಂಪ್ರೆಸಿವ್ ಆಗಿತ್ತು ನನಗೆ.
ಹಾಂ ಹಾಂ.
ಆ ಶಾರ್ಟ್ ಸ್ಟೋರಿಯಲ್ಲಿ ಒಬ್ಬ ಗಂಡ ಬಾಂಬೆಗೆ ಹೋಗಿರ್ತಾನೆ, ಮೆಡಿಕಲ್ ರೆಪ್ರೆಸೆಂಟೇಟಿವ್.
ಓಕೆ.
ಆ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಅಂದರೆ ಜನರಲಿ ಒಂದು ಆ ಟೈಮಲ್ಲಿ ಒಂದು ಇತ್ತು, ಅವ್ರು ಹೋಗೋ ಕಡೆ ಎಲ್ಲ ಮಜಾ ಮಾಡ್ತಾರೆ ಹಂಗೆ ಹಿಂಗೆ ಅನ್ನೋದೆಲ್ಲ ಒಂದು ಇತ್ತು.
ಹ್ಮ್ ಹ್ಮ್ ಹ್ಮ್.
ಇವನು ತುಂಬ ಡಿಸಿಪ್ಲಿನ್ಡ್ ಗಂಡ ಅನ್ನೋ ಥರ ಆ ಶಾರ್ಟ್ ಸ್ಟೋರಿ ಇರುತ್ತೆ.
ಓಕೆ.
ಬಟ್ ಆ ಸಲ ಏನು ಮಾಡಿರ್ತಾನೆ, ಬಾಂಬೆಗೆ ಹೋಗಿರುವಾಗ ತಪ್ಪು ಮಾಡಿರ್ತಾನೆ ಅವನು. ಸೊ ಈ ಡೋರ್ ಓಪನ್ ಮಾಡಿದ ತಕ್ಷಣ first time in my life ನಾನು ಔಟ್ ಸ್ಟೇಷನಿಂದ ಬಂದ ತಕ್ಷಣ ನನ್ನ ವೈಫು ಬಾಗಿಲು ಓಪನ್ ಮಾಡುವಾಗ ಅವಳ ಮುಖ ನೋಡೋಕ್ಕಾಗಿಲ್ಲ ನನಗೇನು. ಆ ಪಾಯಿಂಟ್ ಮೇಲೆ ಸಿನಿಮಾ, I mean ಆ ಶಾರ್ಟ್ ಸ್ಟೋರಿ ಮುಗಿಯುತ್ತೆ.
ಹ್ಮ್ ಹ್ಮ್.
ಇದನ್ನ ಎಲ್ಲೋ ಒಂದು ಟ್ರಾವೆಲಲ್ಲಿ ಓದಿದ್ದೆ.
ಓದಿದ್ರಿ. ಹಾಂ.
ಓಕೆ, ಈ ಗಿಲ್ಟ್ ಮಾಡಿ ತಪ್ಪೇ ಮಾಡದೇ ಇರೋನು ಒಂದ್ಸರಿ ತಪ್ಪು ಮಾಡಿದ್ರೆ ಅವನ ಲೈಫಲ್ಲಿ ಅದನ್ನ ಹ್ಯೂಮರ್ ಆಗಿ ಹೇಳಿದ್ರೆ ಹೆಂಗಿರುತ್ತೆ ಅನ್ನೋದು ತಲೆಗೆ ಬಂತು.
ಹ್ಮ್ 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 ಹ್ಮ್. ಓಕೆ.
ರಪ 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 ಅಂತ ಕೂತ್ಕೊಂಡು ಏನೇನೋ ಮಾಡಿದೆ. ಈ ಸ್ಟೈಲಲ್ಲಿ ಏನೇನು ಸಿನಿಮಾಗಳು ಬಂದಿದೆ ಅಂದ್ಬಿಟ್ಟು ವಿ ಎಚ್ ಎಸ್ ಆ ಟೈಮಲ್ಲಿ ಈ ಸ್ಟೈಲಲ್ಲಿ ಏನೇನು ಸಿನಿಮಾಗಳು ಅದೆಲ್ಲ ಕ್ಯಾಸೆಟ್ಲ ಹಾಕಿ ನೋಡ್ಬಿಟ್ಟು ಅದರಲ್ಲಿ ಯಾವುದು ಅನ್ಟೋಲ್ಡ್ ಸ್ಟೋರಿ ಇದೆಯೋ, ಯಾವ್ದು ಬಗ್ಗೆ ಅವ್ರು ಹೇಳಿಲ್ವೋ
ಹಾಂ ಹಾಂ ಹಾಂ. ಆ ನಾಟ್ ಎತ್ಕೊಂಡ್ರಿ.
ಅದನ್ನ ಇಟ್ಕೊಂಡೆ. ಓಕೆ, ಇವರೆಲ್ಲ ಇದನ್ನ ಬಗ್ಗೆ ಮಾತಾಡ್ಬಿಟ್ಟಿದ್ದಾರೆ, ಯಾವ್ದ್ರ ಬಗ್ಗೆ ಇವ್ರು ಮಾತಾಡಿಲ್ಲ, ಅನ್ಟೋಲ್ಡ್ ಏನು ಅಂತ ಯೋಚನೆ ಮಾಡಿ ಒಂದು ಕತೆ ಫಾರ್ಮ್ ಮಾಡಿ, you won't believe, ಒಂದೇ ನೈಟಲ್ಲಿ ಅರೌಂಡ್ ಹಂಡ್ರೆಡ್ ಸೀನ್ಸ್ ಬರ್ದಿದ್ದೀನಿ.
ಹ್ಮ್ ಹ್ಮ್. ಅಬ್ಬಬ್ಬಬ್ಬ.
ಇಡೀ ನೈಟ್ ಹಂಡ್ರೆಡ್ ಸೀನ್ಸ್. ಆವಾಗಲೇ ಹ್ಯಾಂಡ್ ರೈಟಿಂಗ್ ತಾನೆ, ರಪ್ಪ ರಪ್ಪ ಅಂತ ನಾನು ಹಂಡ್ರೆಡ್ ರೈಟಿಂಗ್ಸ್ ಬರೆದು ಶಶಾಂಕ್ ಮನೆಗೆ ನೆಕ್ಸ್ಟ್ ಡೇ ಬೆಳಗ್ಗೆನೇ ಹೋಗ್ಬಿಡ್ತೀನಿ nine ಓ o'clock.
ಕರೆಕ್ಟ್, ಬರ್ಕೋಬೇಕು. ಇವಾಗಿನ ಥರ ಕಂಪ್ಯೂಟರ್ ಟೈಪಿಂಗ್ ಇಲ್ಲ. Okay.
Shashank ಇನ್ನು still it is a humour thing, Shashank ನೀವು ಇದು ಮಾಡ್ಕೋಬೇಡಿ, ಸ್ಪೋರ್ಟಿವ್ ಆಗಿ ತಗೊಳ್ಳಿ.
<laughs>
Shashank had constipation issue ಆ ಟೈಮಲ್ಲಿ.
ಓಕೆ ಓಕೆ.
ನಾವು ಸಖತ್ ಕಿಂಡಲ್ ಮಾಡ್ತಾ ಇದೀವಿ.
ಹ್ಮ್.
ಹೆಂಗಂದ್ರೆ ಟಾಯ್ಲೆಟ್ಗೆ ಹೋದ್ರೆ minimum half an hour to one hour ಹೊರಗಡೆ ಬರಲ್ಲ.
ಓಕೆ.
ಸೊ ನಾನು ಅವ್ರ ಮನೆಗೆ ಹೋಗಿದ್ದೀನಿ, ಏ ರೀ ಕಾನ್ಸ್ಟಿಪೇಷನ್, ನಾನು ಒಳಗಡೆ ಕೂತ್ಕೊಳ್ತೀನಿ, ನೀವು ಹಂಗೆ ನರೇಷನ್ ಹೇಳಿ ಅಂತ. ಅಂದ್ರೆ ಅದು ಬ್ಯಾಚುಲರ್ ರೂಮ್ ಅಲ್ವಾ, ಒಂದು ರೂಮು ಪಕ್ಕದಲ್ಲೇ ಟಾಯ್ಲೆಟ್ ಇರುತ್ತಲ್ಲ, ಟಾಯ್ಲೆಟ್ ಒಳಗೆ ಒಬ್ಬ ಶಶಾಂಕ್ ಇದ್ದಾರೆ. ಹೊರಗಡೆ ನಾನು ಕೂತ್ಕೊಂಡು ಸ್ಟೂಲ್ ಹಾಕೊಂಡು ಹಂಡ್ರೆಡ್ ಸೀನ್ಸ್ ನರೇಷನ್ ಕೊಡ್ತಾ ಇದ್ದೀನಿ ಅವ್ರಿಗೆ. ಅವ್ರು ಒಳಗಡೆ ಕೇಳಿಸ್ಕೊಳ್ತಾ ಇದ್ದಾರೆ.
ಕೇಳಿಸ್ಕೊಂಡೆ.
ಕೇಳಿಸ್ಕೊಂಡು ಒಂದು ಹಾಫ್ ಅನ್ ಅವರ್ ಒಳಗೆ ನರೇಷನ್ ಆಯ್ತು. Half an hour forty five minutes ಹೊರಗಡೆ ಬಂದ್ರು.
hmm ಹ್ಮ್
ಹೊರಗಡೆ ಬಂದು ಇಬ್ಬರು ಕೂತ್ಕೊಂಡು ಟಪ್ ಟಪ್ ಇದು ಬೇಡ, ಇದು ಬೇಕು, ಇದು ಬೇಕು ಅಂತ ಹೇಳಿ we made it as sixty three scenes ಮಾಡಿದ್ವಿ. ಇದೆಲ್ಲ ಆಗಿಕ್ಕೆ ಅರೌಂಡ್ ಲೆವೆನ್ ಓ ಕ್ಲಾಕ್ ಆಯಿತು. ಅಲ್ಲಿಂದ ಆಟೋ ತಗೊಳ್ಳಿ, ಸಾಯಿ ರೆಡ್ಡಿ ಆಫೀಸ್ ಇದರಲ್ಲಿ ಇತ್ತು, ಎಲ್ಲಿ ಸೆಂಟ್ ಜಾನ್ಸ್ ಇದು ಏನೋ ಸೆಂಟ್ ಬಾಕ್ಸ್ ರೋಡಲ್ಲಿ ಇತ್ತು.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಹೋಗಿ twelve o'clock narration okay ಆಯಿತು. ಅಲ್ಲಿಂದ ಫಿಫ್ಟೀನ್ತ್ ಡೇನೇ ಏನೋ ಶೂಟಿಂಗು.
ಮುದ್ದಾಡು ಬಾರೋ ಮುದ್ದಾಡು ಬಾರೋ, ಸಂಕೋಚ ಯಾಕೋ ರಸಿಕ ರಸಿಕ.
ಮಾಡಿದ್ದು.
ಸ್ಟೋರಿ ಓಕೆ ಆಗಿ ನೆಕ್ಸ್ಟ್ ಫಿಫ್ಟೀನ್ ಡೇ ಅಲ್ಲಿ ಫಿಫ್ಟೀನ್ ಡೇ.
ಫಿಫ್ಟೀನ್ ಡೇಸಲ್ಲಿ ಶುರು ಮಾಡಿದ್ದು ba baro rasika. Immediate ramyakrishna ಅಂದ ತಕ್ಷಣ ಸುನಿಲ್ ರಾವು, ಆಶಿತಾ ಆಶಿತಾ ಇವರೆಲ್ಲ ಒಳಗಡೆ ಬಂದರು. ಅದೊಂದು ದೊಡ್ಡ ಹಿಟ್ ಆಯಿತು. ಆ್ಯಕ್ಚುಲಿ ಅದ್ರದ್ದು ಓಪನಿಂಗ್ ಡೇ ವಿಷಯ ನಾನು ನಿಮಗೆ ನಾನು I should tell you. S Murthy ಅಂತ ನಿಮಗೆ ಗೊತ್ತಿರುತ್ತೆ, ಇದು senior most journalist, literature, ರಂಗ ರಂಗಭೂಮಿಯಿಂದ ಬಂದರು.
ಹೌದು ಹೌದು, senior most journalist ರಂಗ ರಂಗ ರಂಗಭೂಮಿಯಿಂದ ಬಂದವರು.
ಅವ್ರಿಗೂ ನನಗೆ ಯಾವಾಗಲೂ ಆ ಓಕೆ ಸರ್ ಓಕೆ ಟೈಮಲ್ಲಿ ಪ್ರೆಸ್ ಮೀಟಲ್ಲಿ ಯಾವಾಗಲೂ ಒಂದು ಸಣ್ಣ ಇದು ಇರ್ತಾ ಇರುತ್ತೆ.
ಹೌದು, ಅವ್ರು ಯಾವಾಗಲೂ ನಾವು ಅವ್ರ ಹಿಂದೆ ಹಿಂದೆ ಅಥವಾ ಹಿಂದಿಂದ ರೋಲ್ ನಾವು ಕೂತ್ಕೋತಿದ್ವಿ, ನಾವೆಲ್ಲ ಜೂನಿಯರ್ಸ್.
ಅವರು ಒಂಥರ ಕ್ವಶನ್ ಜೂನಿಯರ್ಸ್, ಹೌದು.
ಫ್ರಂಟ್ ರೋ ಅಲ್ಲಿ ನೀವು ಹೇಳಿದ್ರಿಂದ ನೆನಪಾಯ್ತು ನನಗೆ, ಮೂರ್ತಿ ಸರು,
ವಾಸು ಸಾರು,
ವಾಸು ಸರು, ಪಾ ಇವರು ವಿಜಯ ಸಾರಥಿ ಅವರು, ಆಮೇಲೆ P G Srinivas, P G S ಅವರು ಕೂಡ ಇದ್ರು.
ಕೆ ಜೆ ಕುಮಾರು, ಹೌದು ಹೌದು.
ಎಲ್ಲ ದಿಗ್ಗಜರು.
ಸೊ ಈ ಇಷ್ಟು ಜನ ಎಲ್ಲ ಅದರಲ್ಲಿ ಎಸ್ ಮೂರ್ತಿ ಯಾವಾಗಲೂ ನಾನು ಒಂಥರ ಅವ್ರು ಗೊತ್ತಲ್ಲ, ಒಂಥರ ಕ್ವಶನ್ ಕೇಳೋರು, ಏನು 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 ಕತೆ ಹಂಗೆ ಕೇಳೋದು ಅವರು.
ಹೌದು ಹೌದು ಹೌದು, ಹಾ ಹಾ, ಖಡಕ್ಕಾಗಿ.
ಹೌದು. ಆಮೇಲೆ ಸಿಗರೆಟು, ಇದರಲ್ಲೇ ಸಿಗರೆಟ್ ಕೈಯಲ್ಲಿ ಇಟ್ಕೊಂಡು ಹಂಗೆ ಮಾತಾಡೋರಲ್ಲ. ಯಾವುದೋ ಒಂದು ಪಾಯಿಂಟಲ್ಲಿ ಆ ಸಿನಿಮಾನ ಅವ್ರು ನೋಡ್ತಾರೆ.
ಹ್ಮ್,
ನೋಡ್ಬಿಟ್ಟು ಅವ್ರು ಮೈಸೂರು ಮಿತ್ರ ಇದರಲ್ಲಿ ಈ was writing review.
Correct correct.
ಅದರಲ್ಲಿ ಏನು ಬರ್ದು ಅಂದ್ರೆ, ಪುಟ್ಟಣ್ಣ ಕಣಗಾಲ್ ಅವರು ಆದ್ಮೇಲೆ ಸೆಕ್ಸ್ನ ಇಷ್ಟು ಒಂದು ಪೊಯಿಟಿಕ್ ಆಗಿ ತೋರಿಸು ಒಬ್ಬ ಡೈರೆಕ್ಟರ್ ಅಂದ್ರೆ Dayal Padmanabhan ಅಂತ ಬರ್ದಿದ್ರು ಮೈಸೂರು ಮಿತ್ರದಲ್ಲಿ.
ಹ್ಮ್ ಹ್ಮ್
ನೀವು ಬಾಬಾ ರಸಿಕ ನೋಡಿದ್ರೆ ಗೊತ್ತಾಗುತ್ತೆ, ಒಂದು ಕಡೆನೂ ಒಂದು but it is about the sex, it is about ಒಂದು ಒಂದು ಹಿಡನ್ ಸೆಕ್ಸ್ ಬಗ್ಗೆನೇ ಇರುತ್ತೆ ಸಿನಿಮಾ.
Vulgarity. Yes, correct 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 correct.
ಅದು ಅದರಲ್ಲಿ ಹ್ಯೂಮರ್ ಇರುತ್ತೆ, ಬಟ್ ಎಲ್ಲಿನೂ ಒಂದು ವಲ್ಗಾರಿಟಿ ಇರಲ್ಲ ಅಲ್ವಾ? ಅದನ್ನ ಬಗ್ಗೆ ಅವ್ರು ಬರ್ತಿದ್ರು. ಅಲ್ಲಿಂದ he become very close to me.
ಹ್ಮ್,
ಅದಾದ್ಮೇಲೆ ನೀವು ನೋಡಿದ್ರೆ ನಾನು ಯಶವಂತ್ ಸಿನಿಮಾದಲ್ಲಿ ಅವರು ಆಕ್ಟ್ ಮಾಡಿದ್ರು.
ಹೌದು.
ಆಮೇಲೆ ನಿಮಗೆ ಎಲ್ಲಾ ಪ್ರೆಸ್ ಮೀಟಲ್ಲೂ ಗೊತ್ತಿರುತ್ತಲ್ಲ, dayal ನಾನು ಹೊರಡ್ತಾ ಇದ್ದೀನಿ ಅಂದ ತಕ್ಷಣ ಅವ್ರಿಗೆ ಆಟೋ ರೆಡಿ ಮಾಡಿ ನಾನು ಕಲಿಸೋದು.
ಹಾ ಹಾ,
ಆ ಲೆವೆಲ್ಗೆ ಫ್ರೆಂಡ್ಸ್ ಆಗಿ ಅವರು ರಂಗಭೂಮಿ ಅವ್ರದ್ದು ಏನಿತ್ತು ಹನುಮಂತ ನಗರಲ್ಲಿ, ಅಲ್ಲಿ ನಾನು ಗೆಸ್ಟ್ ಲೆಕ್ಚರರ್ ಆಗಿ ಹೋಗ್ತಾ ಇದ್ದೆ. ನನ್ನ ಶ ನನ್ನ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಳ್ಳೋದು, ಈ ಥರ ಒಂದು ಅನುಭವ.
ಹ್ಮ್
ಅದು ಫಸ್ಟ್ ಡೇ ಬಂದು ಕಲ್ಪನಾ ಥಿಯೇಟ್ರಲ್ಲಿ ರಿಲೀಸ್ ಆಯಿತು ಸಿನಿಮಾ. ನಾನು ಕ್ಯಾಮ್ರಾ ಸಿನಿಮಾಟೋಗ್ರಾಫರ್ ಜೋಶಿ ಇಬ್ಬರು ಹೋಗಿ ನಿಂತಿದ್ದೀವಿ ಏಯ್ಟ್ ಓ ಕ್ಲಾಕ್. ಅಂದ್ರೆ ಆವಾಗೆಲ್ಲ ಟೆನ್ ಟೆನ್ ತರ್ಟಿ ಶೋ ಅಲ್ವಾ, ಏಯ್ಟ್ ಓ ಕ್ಲಾಕ್ ಬೇರೆ ಸಿನಿಮಾ ಥರ ನಮ್ಮ ಸಿನಿಮಾಗೆ ಏನೋ ರಶ್ ಬರುತ್ತಾ ಅಂತ ಜನರಲಿ ನಿಮ್ಗೆ ಗೊತ್ತಲ್ಲ, ಆವಾಗೆಲ್ಲ ಏಯ್ಟ್ ಓ ಕ್ಲಾಕ್ ಎಲ್ಲ ಬಂದು ಕ್ಯೂ ನಿಂತಿರ್ತಾರೆ ಟಿಕೆಟ್ ತಗೊಳಕ್ಕೆ.
ಹ್ಮ್, ಟಿಕೆಟ್ ತಗೊಳಕ್ಕೆ.
ನಾನು ಒಂದು ಜನ ನೋಡಿದ್ರೆ you won't believe, ಎಂಟು ಕಾಲು ಎಂಟು ಇಪ್ಪತ್ತಿಂದ ಕ್ಯೂ ನಿಂತ್ಕೊಳ್ಳೋಕೆ ಶುರು ಆಯಿತು.
ಅದೊಂದು ನೋಡೋದೇ ಒಂದು ಹಬ್ಬ. ಹಾ, ಹ್ಮ್,
ನಮಗೆ ಲೈಟಾಗಿ ನಮ್ಮ ಸಿನಿಮಾನೇನಾ ಇದು, ಇಲ್ಲ ಬೇರೆ ಸಿನಿಮಾನಾ ಅಂತ. ಸೊ ಆವಾಗ ಫೈವ್ ಪಾಯಿಂಟ್ ಒನ್ ಬಂದ್ರೂ ಸ್ಟೀರಿಯೋನೇ ಆ ಕಲ್ಪನಾ ಥಿಯೇಟ್ರು ಬಂದರು.
ಕರೆಕ್ಟ್.
ನಾನು ನೋಡಿದ್ರೆ ಹೌಸ್ಫುಲ್ ಬ್ಯಾ ಮಾರ್ನಿಂಗ್ ಮಾರ್ನಿಂಗ್ ಹೌಸ್ಫುಲ್.
ಹ್ಮ್,
ಆವಾಗ ಗೊತ್ತಲ್ಲ, ಪ್ರೆಸ್ಸು ಬೆಳಗ್ಗೆ ಶೋಗೆ ಬಂದ್ಬಿಡ್ತಾರೆ.
ಬಂದ್ಬಿಡ್ತಾರೆ.
ಬೆಳಗ್ಗೆ ಪ್ರೆಸ್ಸು ನೋಡಿ ನನ್ನ ಒಂದು ತುಂಬ ಚೆನ್ನಾಗಿ ಬರೆದು ಈವನ್ ಮ್ಯಾಟ್ನಿಂದನೇ ಹೌಸ್ಫುಲ್ ಆಗಿ ಸಿನಿಮಾ ದೊಡ್ಡ ಹಿಟ್ ಆಯಿತು.
ಅವಾಗೆಲ್ಲ ಫಸ್ಟ್ ಶೋ ಮಾರ್ನಿಂಗ್ ಶೋನೇ ನೋಡ್ತಿದ್ರು, ಬಟ್ ರಿವ್ಯೂ ಸಂಡೇ ಬರ್ತಿತ್ತು.
ಸಂಡೇ ಬರ್ತಿತ್ತು, ಕೆಲವರು ಮಾತ್ರ ಸ್ಯಾಟರ್ಡೆ ಬರಿತಾ ಇದ್ರು, rare.
ಅದು ತುಂಬ rare, ಒಂದು
Otherwise all the reviews on Sunday ಇತ್ತು.
ಸಂಡೇನೆ ಅದು. ಹ್ಮ್,
ಸಂಡೇ ರಿವ್ಯೂಸ್ ಆಗಿ ಇನ್ನೂ ಆಗಿ it's a big hit ಆಯಿತು.
ಹೌದು.
ಅಲ್ಲಿಂದ ನನಗೆ ಒಂದು ಮೈಲೇಜ್. ಅಲ್ಲಿಂದ ಯಶವಂತ್, ಕೆ ಮಂಜು ಸಿನಿಮಾಸ್, ಅಲ್ಲಿಂದ ಮಸಾಲ K C N Chandru, K C N Kumar ಇವ್ರ ಜೊತೆ.
ಕೆ ಮಂಜು ಸರ್.
ಅಲ್ಲಿಂದ sakha sakhi, rockline venkatesh.
Rocky.
So ಎಲ್ಲ ಟಾಪ್ ಪ್ರೊಡ್ಯೂಸರ್ಸ್ಗೂ ಸಿನಿಮಾ ಮಾಡುವ ಒಂದು ಜರ್ನಿ ಶುರುವಾಯಿತು.
ಓಕೆ.
ಆಮೇಲೆ ಹಂಗೆ sakha sakhi ಆದಮೇಲೆ Sakha Sakhi was a wrong choice. ನನ್ನ ಲೈಫಲ್ಲಿ ಎರಡೇ ಎರಡು ಸಿನಿಮಾ ರಾಂಗ್ ಚಾಯ್ಸ್ ಅಂತ ನಾನು ಹೇಳ್ತೀನಿ. ಒಂದು sakha sakhi, ಇನ್ Remake, Tamil Thiruda Thirudi remake, ಅದು ಒಂದು ರಾಂಗ್ ಚಾಯ್ಸ್ ಲೈಫಲ್ಲಿ.
ಅದು Thiruda Thirudi remake actually. ಹಾಂ.
ಎರಡನೇದು ಸತ್ಯ ಹರಿಚಂದ್ರ, ಶರಣ್ ಅವ್ರ ಜೊತೆ ಮಾಡಿದೆ ಅಲ್ಲ, K Manju production.
ಕೆ Manju production.
ಇದು ಎರಡು ನನ್ನ ಲೈಫಲ್ಲಿ ರಾಂಗ್ ಚಾಯ್ಸ್.
ಯಾಕೆ ಹಂಗೆ ಅನ್ಸುತ್ತೆ?
ಅಂದರೆ ರಾಂಗ್ ಚಾಯ್ಸ್ ಅಂದರೆ ನನಗೆ ಚೆನ್ನಾಗಿ ಗೊತ್ತಿರುತ್ತೆ ಇದು ಮಾಡಬಾರ್ದು ಅಂತ, ಆದರೆ ಒಂದು ಕೆಲವು ಒತ್ತ ಒತ್ತಡ ಇರುತ್ತೆ, ಕೆಲವು ಸಿಚುವೇಶನ್ಸ್ ಇರುತ್ತೆ, ಅದರಿಂದ ಒಪ್ಕೊಂಡ್ಬಿಡ್ತೀವಿ. ಫಾರ್ ಎಕ್ಸಾಂಪಲ್ sakha sakhi ಒಪ್ಕೊಳ್ಳುವಾಗ ಹೆಂಗಿತ್ತು ಗೊತ್ತಾ ನನಗೆ, ನಾನು ಕೆ ಸಿ ಎನ್ ಚಂದ್ರುಗೆ ಸಿನಿಮಾ ಮಾಡಿಬಿಟ್ಟಿದ್ದೀನಿ, ಕೆ ಮಂಜುಗೆ ಸಿನಿಮಾ ಮಾಡಿಬಿಟ್ಟಿದ್ದೀನಿ.
ಹ್ಞೂ
ರಾಕ್ಲೈನ್ ಅಂತ ಒಬ್ರು ಬಂದು ನಮ್ಮನ್ನು ಅಪ್ರೋಚ್ ಮಾಡುವಾಗ ಇಲ್ಲ ಅಂತ ಹೆಂಗೆ ಹೇಳೋದು? ಬಟ್ ರಾಕ್ಲೈನ್ ಅವ್ರದ್ದು ನಿಮಗೆ ಗೊತ್ತು, ninety nine percent remake.
ಹಾಂ, Correct.
But ನಾನು Thiruda Thirudi, though it is a super hit, ನಾನು ಒಬ್ಬ ರೈಟರ್ ಆಗಿ ನನಗೆ ಆ ಸಿನಿಮಾ ಇಷ್ಟ ಇಲ್ಲ.
ಹ್ಞೂ ಹ್ಞೂ
sakha sakhi ಸಿನಿಮಾ ನನಗೆ ಮಾಡೋಕ್ಕೆ ಇಷ್ಟ ಇಲ್ಲ. ಆದರೆ ರಾಕ್ಲೈನ್ ಅಂತ ಒಂದು ಪ್ರೊಡಕ್ಷನು ಬಂದು ನಮ್ಮನ್ನೇ ಇದು ಮಾಡ್ತಾರೆ, ಸರ್ ನೀವು ನಂಬಿದ್ರೆ ನಂಬಿ ಸರ್. ಆ ಟೈಮಲ್ಲಿ ರಾಕ್ಲೈನ್ ಅವ್ರು ಬಂದು ನನಗೆ ಏನಪ್ಪ ರೆಮ್ಯುನರೇಷನ್ ಅಂತ ಕೇಳಿದೆ.
ಹ್ಞೂ
ಸರ್ ರೆಮ್ಯುನರೇಷನ್ ಆಮೇಲೆ ಕೊಡಿ ಸರ್, ಏನಿಲ್ಲ, ಒಂದು ಕಾರ್ ತಗೋಬೇಕು ಸರ್ ನಾನಂತ ಹೇಳಿದೆ. ಈ ಓನ್ ಬಿಲೀವ್ ಎಷ್ಟು ಕಾರ್ ಅಂತ ಕೇಳಿದ್ರು. ಆ ಟೈಮಲ್ಲಿ ಸ್ಯಾಂಟ್ರೋ ಜಿಂಗ್ ಅಂದರೆ ಏನು, ಸ್ಯಾಂಟ್ರೋ ಸೆಟ್ಟಲಕ್ಷ ಏನೋ ಒಂದು car, that was my first car.
ಹ್ಞೂ ಹಾಂ ಹಾಂ almost Santro ಒಳ್ಳೆ ಇದೆ ಕಾರ್ ಆ ಟೈಮಲ್ಲಿ.
ಇದು ನಾಲ್ಕು ನಾಲ್ಕು ಲಕ್ಷ ರೂಪಾಯಿ ಕೊಟ್ಟರು ಆ ಟೈಮಲ್ಲಿ ಕ್ಯಾಶು, ಹೋಗಿ ಕಾರ್ ತಗೊಳ್ಳಿ ಅಂತ.
ಹ್ಞೂ
ಸರ್ ಟೂ ತೌಸಂಡ್ ಫೋರಲ್ಲಿ two thousand four two thousand ಫೈವಲ್ಲಿ ಒಬ್ಬರು ಬಂದು ನಾಲ್ಕು ಲಕ್ಷ ರೂಪಾಯಿ ಕ್ಯಾಶ್ ಕೊಟ್ಟು ಹೋಗಿ ಕಾರ್ ತೊಗೊಳ್ರಿ ಅಂತ ಹೇಳಿದ್ರು.
ಫೋರ್ ಇಪ್ಪತ್ತು ಇಪ್ಪತ್ತೊಂದು ವರ್ಷದ ಹಿಂದೆ, ಇಪ್ಪತ್ತು ವರ್ಷದ ಹಿಂದೆ.
ಕೈಯಿಂದ ಇನ್ನೂ ನಲ್ವತ್ತು ಸಾವಿರ ರೂಪಾಯಿ ಹಾಕಿ ನಾನು, ಅಂದರೆ ನಾನು ಹೇಳೋದು ಆಟೋಮೆಟಿಕ್ ಡೋರೆಲ್ಲ ಆವಾಗ ಸಖತ್ತು ಇದು, ಅದೇ ಗ್ಲಾಸ್ ಎತ್ಕೊಳ್ಳುತ್ತೆ ಅದೆಲ್ಲ.
ಅವೆಲ್ಲ ಹಾಂ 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 ಓಕೆ, ಅದೆಲ್ಲ ತುಂಬ ಲೇಟೆಸ್ಟ್ ಅವಾಗ ಬಂದಿತ್ತು.
ಆವಾಗ ಅದು it is a very posh car Santro.
ಪಾ ಹೌದು.
Four lakh forty thousand ರುಪೀಸ್ಗೆ car ತೊಗೊಂಡೆ sakha sakhi ಟೈಮಲ್ಲಿ.
ಹ್ಞೂ
ಸೊ ಸಚ್ ಒಂದು ಡಿಮ್ಯಾಂಡಿಂಗ್ ಡೈರೆಕ್ಟರು. ಬಟ್ ಆ ಸಿನಿಮಾ ಬಂದು ರಾಕ್ಲೈನ್ ಸಾರ್ ಬಂದು ಸ್ವಲ್ಪ ಡಿಲೇ ಮಾಡಿದ್ರು ರಿಲೀಸ್ ಮಾಡೋಕ್ಕೆ. ಅದಾದ ಮೇಲೆ ಅದೇನೋ ಒಂದು ಅರ್ಜೆಂಟ್ ಅರ್ಜೆಂಟಾಗಿ ಒಂದು ವಾರ ಇರುವಾಗ ಆ ಟೈಮಲ್ಲಿ ನಿಮ್ಗೆ ಪಬ್ಲಿಸಿಟಿ ಗೊತ್ತಲ್ಲ, ಫಾರ್ಟಿ ಫೈವ್ ಡೇಸ್ ಆ ಥರ ಮಾಡಬೇಕು.
ಹೌದು.
ಈಗ ತಾನೇ ಟೂ ವೀಕ್ಸ್ ಪಬ್ಲಿಸಿಟಿ, ಈಗ ten days maximum, two weeks maximum.
ಅಲ್ಲ, ಈಗೆಲ್ಲ one week ten days maximum ಅಷ್ಟೇ.
ಆವಾಗ ಫಾರ್ಟಿ ಫೈವ್ ಡೇಸ್ ಮುಂಚೆ ಸ್ಟಾರ್ಟ್ ಮಾಡಬೇಕು, because media ಇರಲಿಲ್ಲ, ಓನ್ಲಿ ಪೇಪರು, ಟಿ ವಿನೂ ಇರಲಿಲ್ಲ ಆವಾಗ.
ರೀಚ್ ಆಗೋದು ಅಷ್ಟು ಟೈಮ್ ಇದೆ.
ರೀಚ್ ಆವಾಗ ಟೈಮ್ ಆಗುತ್ತೆ ಅಂದ್ಬಿಟ್ಟು ಫಾರ್ಟಿ ಫೈವ್ ಡೇಸ್ ಯಾವ ಪಬ್ಲಿಷನ್ ಸಡನ್ನಾಗಿ ಒಂದು ದಿವಸ ಫೋನ್ ಮಾಡಿಬಿಟ್ಟು ನೆಕ್ಸ್ಟ್ ವೀಕ್ ರಿಲೀಸ್ ಅಂದ್ಬಿಟ್ರು.
ಓಹೋ ಹೋ.
ಯಾವ ಥಿಯೇಟ್ರ್ ಗೊತ್ತಾ? ಸಂಧೆ ಒಳಗೆ ಇತ್ತಲ್ಲ ಮೇನಕಾ ಥಿಯೇಟ್ರಲ್ಲಿ. ಜನರಲ್ ನಿಮ್ಗೆ ಗೊತ್ತು ಕನ್ನಡ ಸಿನಿಮಾ ಜಾಸ್ತಿ ರಿಲೀಸ್ ಆಗಲ್ಲ, ಆ ಥಿಯೇಟ್ರಲ್ಲಿ ರಿಲೀಸ್.
ಹೌದು ಹೌದು.
ಸೊ ಒಂದು ವಾರ ಇರುವಾಗ ಟಕ್ ಅಂತ ರಿಲೀಸ್ ಮಾಡಿದ್ರೆ ಯಾವ ಪರ್ಪಸ್ಗೆ ಮಾಡಿದ್ರು ಏನಂತ ಗೊತ್ತಿಲ್ಲ, ಆಯಿತು ರಿಲೀಸು. That ವಾಸ್ ಒಂದು ಅಲ್ಲಿ ಡೌನ್ಫಾಲ್ ಶುರುವಾಯಿತು.
ಹ್ಞೂ
ನನ್ನ ಡೌನ್ಫಾಲ್ ಶುರುವಾಯಿತು, ಏನು ಮಾಡೋದು ಗೊತ್ತಾಗಲಿಲ್ಲ. ನೆಕ್ಸ್ಟ್ ಸಿನಿಮಾಗಳಿರಲಿಲ್ಲ. ಈಗ ತ ಈಗ ಹೆಂಗಂದ್ರೆ ನೀವು ಡೌನ್ಫಾಲಲ್ಲಿ ಇದ್ರೂ ಹತ್ತು ಜನ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ಇವತ್ತು ಆವಾಗ ಇರಲಿಲ್ಲ.
ಅವಾಗಿರಲಿಲ್ಲ. ಹೌದು.
ಸೊ ನನಗೆ ಆವಾಗಲೇ ತಮಿಳಲ್ಲಿ ಸಿನಿಮಾ ಮಾಡೋಕ್ಕೆಲ್ಲ ಆಪರ್ಚುನಿಟಿ ಸಿಕ್ತು ನನಗೆ.
Okay.
For example ba baro rasika ನನಗೆ ರೀಮೇಕ್ ಮಾಡೋಕ್ಕೆ ಆಪರ್ಚುನಿಟಿ ಸಿಕ್ತು.
ಓಕೆ.
ಬಟ್ ಪ್ರೊಡ್ಯೂಸರ್ ಅಷ್ಟರೊಳಗೆ ಯಾರಿಗೋ ರೈಟ್ಸ್ ಕೊಟ್ಬಿಟ್ಟಿದ್ರು.
ಹ್ಮ್.
ನನ್ನ ನನ್ನ ನಾಲೆಡ್ಜ್ ಇಲ್ಲದೆ ಕೊಟ್ಬಿಟ್ಟಿದ್ರು ಆಲ್ರೆಡಿ ರೈಟ್ಸ್, ರೀಮೇಕ್ ರೈಟ್ಸ್. ಆವಾಗೆಲ್ಲ ಡೈರೆಕ್ಟರ್ಗೆ ರೈಟರ್ಸ್ಗೆ ಅಷ್ಟು ಇಂಪಾರ್ಟೆನ್ಸ್ ಇರಲಿಲ್ಲ.
ಇಲ್ಲ, ಹೌದೌದು.
ಒಂದು ಆರು ಲಕ್ಷ ಕೊಡ್ತಾರೆ ಅಂದ ತಕ್ಷಣ ಬರೆದು ಕೊಟ್ಬಿಡ್ತಾ ಇದ್ರು ಆ ಟೈಮಲ್ಲಿ.
ಎಲ್ರಿಗೂ ಕೂಡ ಆ, ನಮಸ್ಕಾರಗಳು. ಆ, ಈ ನಮ್ಮ Daily ಮಾಧ್ಯಮ ನಮ್ಮ ಸ್ನೇಹಿತ, ಸುಮಾರು ವರ್ಷದ ಆ, ಗೆಳೆಯ, ಆ, ಅಜಾತ ಶತ್ರು, ಆ, ಸದಾ ನಗುಮುಖದ ವ್ಯಕ್ತಿತ್ವ, ಏನಾದರೂ ಹೊಸದಾಗಿ ಸಮಾಜಕ್ಕೆ ಕೊಡಬೇಕು, ಪತ್ರಿಕೋದ್ಯಮದಲ್ಲಿ ತನ್ನ ಹೆಸರನ್ನ ಚಿರಾಯು ಮಾಡಬೇಕು ಅಂತ ಆಸೆ ಪಡುವಂಥ, ತುಡಿತಾ ಇರುವಂಥ ಉತ್ಸಾಹಿ ಯುವಕ, ನನ್ನ ಗೆಳೆಯ ಆ, ಅಶೋಕ್ ಅವರ ಆ, ಕನಸಿನ ಆ, ಕೂಸಿದು Daily ಮಾಧ್ಯಮ. ನನ್ನ ಮನಸಾರೆ, ನನ್ನ ಸಂಪೂರ್ಣ ಹೃದಯದಿಂದ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಈ ಮಾಧ್ಯಮವನ್ನು ನೀವೆಲ್ಲರೂ ಕೂಡ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ. ನನಗೆ ಖಂಡಿತ ನಂಬಿಕೆ ಇದೆ, ನಿಮಗೆ ನಿರಾಶೆ ಮಾಡದ ರೀತಿಯಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಓರಿಯೆಂಟೆಡ್ ವಿಷಯಗಳನ್ನು ನಮ್ಮ ಅಶೋಕ್ ಅವರ ನೇತೃತ್ವದಲ್ಲಿ ಈ ತಂಡ ಕೊಡ್ತೇನೆ ನಂಬಿಕೆ ಇದೆ. ಆ, ನಾನು ಆ, ಅವರ ಜೊತೆ ಕೈ ಜೋಡಿಸ್ತೀನಿ, ನೀವುಗಳು ಕೂಡ ಅವ್ರ ಜೊತೆ ಕೈ ಜೋಡಿಸಿ ಒಟ್ಟಿಗೆ ಆ, ನಮ್ಮ Daily ಮಾಧ್ಯಮವನ್ನು ನಾವು ಬೆಳೆಸೋಣ. ಧನ್ಯವಾದ.